Abdulrazak ಅಂತಲೇ ಒಬ್ಬ ವ್ಯಕ್ತಿ ಇರ್ತಾನೆ. ಅವನು ಯಾವ ಎರಡು ಬಾಕ್ಸ್ ಅಲ್ಲಿ ಸ್ಯಾಂಪಲ್ಸ್ ಅನ್ನ ತೆಗೆದುಕೊಳ್ಳಿಕ್ಕೆ ಹೇಳ್ತಾನೆ, ಆ ಎರಡು ಬಾಕ್ಸ್ ಮಾತ್ರ ಸ್ಯಾಂಪಲ್ಸ್ ಅನ್ನ ತೆಗೆದುಕೊಂಡು ಅಧಿಕಾರಿಗಳು ಅದನ್ನ ಲ್ಯಾಬ್ ಅಲ್ಲಿ ಪರಿಶೀಲನೆಗಾಗಿ ಹೋಗ್ತಾರೆ. ಉಳಿದ ಮಾಂಸಗಳು ಯಾಕೆ ಫಿಶ್ ಅಂತೇಳಿ ಸುಳ್ಳನ್ನ ಹೇಳಿ ಇವತ್ತು ನಮ್ಮ ರಾಜ್ಯಕ್ಕೆ ಮಾಂಸವನ್ನ ತರಿಸ್ತಾ ಇದ್ದಾರೆ? ಯಾರು ದೂರನ್ನ ಕೊಟ್ಟಿದ್ರು ಆರು ತಿಂಗಳ ಹಿಂದೆ ಈ ರೀತಿ ಕಳಪೆ ಗುಣಮಟ್ಟದ ಆಹಾರ ಬರ್ತಾ ಇದೆ ಅಂತೇಳಿ, ಅವ್ರ ಮೇಲೆ ಎಫ್ ಐ ಆರ್ ಅನ್ನ ಮಾಡ್ತಾರೆ. ಅವ್ರ ಮೇಲೆ ಶಾಂತಿಭಂಗ, ಕರ್ತವ್ಯಕ್ಕೆ ಅಡ್ಡಿಪಡಿಸುವಂತದ್ದು, ಈ ರೀತಿ ಪ್ರಕರಣಗಳನ್ನ ಹಾಕಿ ಅವರಿಗೆ ಎಫ್ ಐ ಆರ್ ಮಾಡಿ ಅವರನ್ನ ಪೊಲೀಸ್ ಠಾಣೆಯಲ್ಲಿ ಥಳಿಸುವಂತ ಪ್ರಕರಣಗಳು ನಡೆಯುತ್ತೆ. ಪುನೀತ್ ಕೆರೆಹಳ್ಳಿ ಅವರು ಹೇಳ್ತಾರೆ, ಅವರನ್ನ ಬೆತ್ತಲೆಯಾಗಿ ನಿಲ್ಲಿಸಿ ಅವರ ವಿಡಿಯೋವನ್ನ ಮಾಡಿದ್ದಾರೆ, ಅವ್ರ ಮೇಲೆ ಮಾನಸಿಕವಾಗಿ ಹಿಂಸೆಯನ್ನ ಮಾಡಿದ್ದಾರೆ, ಶಾರೀರಿಕವಾಗಿ ಅವರಿಗೆ ದೌರ್ಜನ್ಯವನ್ನ ಮಾಡಿದ್ದಾರೆ. ನಮಸ್ಕಾರ ಬಾಂಧವರೇ, ಬೆಂಗಳೂರಿಗೆ ಬೇರೆ ಬೇರೆ ರಾಜ್ಯಗಳಿಂದ ಅಕ್ರಮವಾಗಿ ಅತ್ಯಂತ ಕಳಪೆ ಮಟ್ಟದ, ತಿನ್ಲಿಕ್ಕೆ ಯೋಗ್ಯವಲ್ಲದ, ಆರೋಗ್ಯ ಇಲಾಖೆ ಎಲ್ಲ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಮಾಂಸ ಬರ್ತಾ ಇದೆಯಾ? ಹೌದು, ಎರಡು ದಿನಗಳ ಹಿಂದೆ ಬೆಂಗಳೂರಿನಲ್ಲಿ ರಾಜಸ್ಥಾನದ ಜೈಪುರದಿಂದ ಸುಮಾರು ಐದು ಟನ್ ಮಾಂಸ ಬೆಂಗಳೂರಿನ ಕೆ ಎಸ್ ಆರ್ ರೈಲ್ವೆ ಸ್ಟೇಷನ್ನ ಪ್ಲಾಟ್ಫಾರ್ಮ್ ನಂಬರ್ ಆರು ಮತ್ತು ಏಳರ ಪ್ಲಾಟ್ಫಾರ್ಮ್ನಲ್ಲಿ ಡೆಲಿವರಿ ಆಗತ್ತೆ. ಈ ಹಿಂದೆ ಆರು ತಿಂಗಳ ಹಿಂದೆ ಮುಸ್ಲಿಂ ವ್ಯಾಪಾರಸ್ಥರು ಬೆಂಗಳೂರಿಗೆ ಈ ರೀತಿ ಅತ್ಯಂತ ಕಳಪೆ ಮಟ್ಟದ, ತಿನ್ಲಿಕ್ಕೆ ಯೋಗ್ಯವಲ್ಲದಂತಹ, ಅದು ನಾಯಿ ಮಾಂಸವೂ ಇರಬಹುದು ಅಂತ ಹೇಳಿ ನಮ್ಮ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಆರೋಗ್ಯ ಇಲಾಖೆ ಇಲಾಖೆಗೆ, ಎಫ್ ಎಸ್ ಎಸ್ ಎ ಅಧಿಕಾರಿಗಳಿಗೆ, B B M P M P ಅವರಿಗೆ ಮುಸ್ಲಿಂ ವ್ಯಾಪಾರಸ್ಥರೊಬ್ಬರು ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಅವ್ರು ಹೇಳ್ತಾರೆ, ಅವರಿಗೆ ಅದರ ಬಗ್ಗೆ ಗುಮಾನಿ ಬರುತ್ತೆ, ನಮ್ಮ ರಾಜ್ಯದಲ್ಲಿ ಅತ್ಯಂತ ಕಡಿಮೆ ದರದಲ್ಲಿ ಹೊರ ರಾಜ್ಯಗಳಿಂದ ಮಾಂಸ ಮಾರಾಟ ಆಗ್ತಾ ಇದೆ, ಅದು ಗುಣಮಟ್ಟ ಇರ್ಲಿಕ್ಕಿಲ್ಲ ಅಂತೇಳಿ. ಆದರೆ ದುರ್ದೈವ ಅಂತ ಹೇಳಿದ್ರೆ ಆರು ತಿಂಗಳ ನಂತರವೂ ಸಹ ಅದ್ರ ಮೇಲೆ ಯಾವುದೇ ಕಾರ್ಯಾಚರಣೆಯನ್ನ ಆಗುದಿಲ್ಲ, ಅದು ನಿರಂತರವಾಗಿ ಬರ್ತಾ ಇದೆ. ಈ ಬಗ್ಗೆ ಆ ಕುರೇಶಿ ಹೇಳುವ ಮುಸ್ಲಿಂ ವ್ಯಾಪಾರಸ್ಥರು ಮತ್ತು ಕೆಲವು ಹಿಂದೂ ಸಂಘಟನೆಯ ಕಾರ್ಯಕರ್ತರಿಗೂ ಅದು ಮಾಹಿತಿ ಬಂದಿತ್ತು. ಎಲ್ಲರೂ ಸೇರಿ ಎರಡು ದಿನದ ಹಿಂದೆ ಬೆಂಗಳೂರಿನ ಮೆಜೆಸ್ಟಿಕ್ ಅಲ್ಲಿರುವ ರೈಲ್ವೆ ಸ್ಟೇಷನ್ನಿನ ಒಂದು ಪ್ಲಾಟ್ಫಾರ್ಮ್ ಮೇಲೆ ಹೋದಾಗ ಆಗ ಆಗಾಗಲೇ ಅಲ್ಲಿ ರೈಲ್ವೆ ಪೊಲೀಸವರು, ಸ್ಟೇಟ್ ಪೊಲೀಸವರು ಸುಮಾರು ತೊಂಬತ್ತು ಬಾಕ್ಸ್ಗಳಲ್ಲಿ ಐದು ಟನ್ ಮಾಂಸ ಆ ಒಂದು ಪ್ಲಾಟ್ಫಾರ್ಮ್ ಪಕ್ಕದ ಒಂದು ರಸ್ತೆ ಬದಿಯಲ್ಲಿ ಆ ಇಟ್ಟಿರ್ತಾರೆ. ಅತ್ಯಂತ ಕೊಳೆತ ಗಬ್ಬು ವಾಸನೆ ಬರ್ತಾ ಇರ್ತದೆ. ಪುನೀತ್ ಕೆರೆಹಳ್ಳಿ ಹಿಂದೂ ನಾಯಕರು, ರಾಷ್ಟ್ರರಕ್ಷಣೆ ಪಡೆಯ ನಮ್ಮ ಕೆರೆಹಳ್ಳಿಯವರು, ಇದು ಕಳಪೆ ಮಟ್ಟದ ಮಾಂಸ ಇದೆ, ಇದು ತಿನ್ಲಿಕ್ಕೆ ಯೋಗ್ಯ ಇಲ್ಲ, ಇದನ್ನ ತನಿಖೆ ಮಾಡಬೇಕು, ಈ ಆಹಾರದ ಗುಣಮಟ್ಟವನ್ನ ಪರಿಶೀಲನೆ ಮಾಡಬೇಕು ಅಂತೇಳಿ ಅವರು ಆಗ್ರಹವನ್ನ ಮಾಡ್ತಾರೆ. ತದನಂತರ ಸ್ವಲ್ಪ ಸಮಯಕ್ಕೆ ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ ಅವರು ಬರ್ತಾರೆ. ಅವರು ಆ ಬಾಕ್ಸ್ಗಳನ್ನ ಅಲ್ಲಿ ಡೆಲಿವರಿ ಆಗಿದ್ದನ್ನು ನೋಡಿ ಆಶ್ಚರ್ಯ ಪಡ್ತಾರೆ. ಯಾವುದೇ ರೈಲ್ವೆ ಸ್ಟೇಷನ್ಗೆ ಯಾವುದೇ ರಾಜ್ಯದಿಂದ ಯಾವುದೇ ಪಾರ್ಸಲ್ ಬಂದ್ರೆ ಪಾರ್ಸಲ್ ಆಫೀಸಿಗೆ ಹೋಗ್ಬೇಕು. ಆದ್ರೆ ಪ್ಯಾಸೆಂಜರ್ ಇಳಿಯುವಂತಹ ಪ್ಲಾಟ್ಫಾರ್ಮ್ನಲ್ಲಿ ಆ ಜಾಗದಲ್ಲಿ ಯಾಕೆ ಡೆಲಿವರಿ ಆಗಿದೆ, ಯಾಕೆ ಬ್ಯಾಕ್ ಗೇಟ್ ಇಂದ ಈ ಒಂದು ಬಾಕ್ಸ್ಗಳು ಡೆಲಿವರಿ ಆಗ್ತಾ ಇದೆ? ಅದನ್ನು ನೋಡಿದಾಗ, ಇನ್ವಾಯ್ಸ್ ಅನ್ನ ತೆಗೆದು ನೋಡಿದಾಗ ಆ ಬಾಕ್ಸ್ಗಳ ಹೆಸರು ಅಲ್ಲಿ ಫಿಶ್ ಅಂತೇಳಿ ಉಲ್ಲೇಖ ಇದೆ. ಆದರೆ ವಾಸ್ತವದಲ್ಲಿ ಅಲ್ಲಿ ಸ್ಥಳೀಯರು, ಅಲ್ಲಿನ ಆಟೋ ರಿಕ್ಷಾದವರು, ಮಾಂಸದ ವ್ಯಾಪಾರಸ್ಥರು ಆಗ್ರಹ ಮಾಡಿದ್ರು. ಅದು ಬಾಕ್ಸ್ ಏನಿದೆ ಅಂತೇಳಿ ತೆಗೆದಾಗ ಅಲ್ಲಿ ಮಾಂಸ ಇತ್ತು. ದುರ್ದೈವ ಅಂತೇಳಿದ್ರೆ ಇವತ್ತು ಅದು ಮಾಂಸ ಸಕ್ರಮವಾದಂಥ ಮಾಂಸ, ಕಾನೂನು ಬಾಹಿರ ಅಂತೇಳಿ ಇದು ಹೇಳಿ ಹೇಳುವವರು ಯಾಕೆ ಅದನ್ನ ಮಾಂಸ ಅಂತೇಳಿ ವೋಚರ್ಸ್ ಅಲ್ಲಿ ಉಲ್ಲೇಖ ಮಾಡಿ ಕಾನೂನುಬದ್ಧವಾಗಿ ಅದನ್ನ ಪಾರ್ಸೆಲ್ ಆಫೀಸಿಗೆ ಕಳಿಸಿ ಅಲ್ಲಿಂದ ಡೆಲಿವರಿ ಮೂಲಕ ಕಾನೂನು ಪ್ರಕ್ರಿಯೆಯನ್ನು ಯಾಕೆ ಮಾಡಲಿಲ್ಲ? ಯಾಕೆ ಫಿಶ್ ಅಂತೇಳಿ ಸುಳ್ಳು ಸುಳ್ಳನ್ನು ಹೇಳಿ ಇವತ್ತು ನಮ್ಮ ರಾಜ್ಯಕ್ಕೆ ಮಾಂಸವನ್ನು ತರಿಸ್ತಾ ಇದ್ದಾರೆ? ಹಾಗಾದ್ರೆ ಇದರ ಹಿಂದೆ ಏನಾದರೂ ಷಡ್ಯಂತ್ರ ಇದ್ದಿರಬಹುದಲ್ಲ? ಇನ್ನು ಆ ಒಂದು ಗುಣಮಟ್ಟದ ಬಗ್ಗೆ ಹೇಳಿದಾಗ ಅಲ್ಲಿ ಡೆಲಿವರಿ ಮಾಡಿದಾಗ ಅಲ್ಲಿ ದುರ್ವಾಸನೆ ಬರ್ತಾ ಇತ್ತು. ಅದು ರಾ ರಾಜಸ್ಥಾನದ ಜೈಪುರ, ಅಲ್ಲಿಂದ ಸುಮಾರು ಎರಡು ಸಾವಿರ ಕಿಲೋಮೀಟರ್ ದೂರದಿಂದ ಸುಮಾರು ನಲವತ್ತೈದು ಗಂಟೆ ಪ್ರಯಾಣ ಮಾಡಿ ಆ ಮಾಂಸ ಬಂದಿದೆ. ದುರ್ದೈವ ಅಂತ ಹೇಳಿದ್ರೆ ನಮ್ಮ ರಾಜ್ಯದಲ್ಲಿ ಯಾವುದೇ ಒಂದು ಮಾಂಸವನ್ನು ಸಾಗಾಟ ಮಾಡಬೇಕಾದ್ರೆ F S S A rules ಇದೆ. ಕಾನೂನಿನ ಪ್ರಕಾರ ಯಾವುದೇ ಮಾಂಸ ಕಟ್ ಮಾಡಿದ ನಂತರ ಹದಿನಾರು ಗಂಟೆ ಒಳಗಡೆ ಅದನ್ನು ಕನ್ಸ್ಯೂಮ್ ಮಾಡಬೇಕು. ಒಮ್ಮೆ ಅದನ್ನ ಹೆಚ್ಚಿನ ಸಮಯದವರೆಗೆ ಇರ್ಬೇಕಂತ ಹೇಳಿದ್ರೆ ಅದನ್ನ ರೆಫ್ರಿಜಿರೇಟರ್ ಅಲ್ಲಿ, ಅಂದರೆ ಜೀರೋ ಡಿಗ್ರಿ ಆ ಇದರಲ್ಲಿ ಕೂಲ್ ಇದರಲ್ಲಿ ಅದನ್ನ ಸಂಗ್ರಹ ಮಾಡಿಬಿಡಬೇಕು. ಆದ್ರೆ ಅದು ಯಾವುದನ್ನೂ ಪಾಲನೆ ಮಾಡದೆ ಸಾಮಾನ್ಯವಾಗಿ ಜನರಲ್ ಪಾರ್ಸೆಲ್ ಬಾಕ್ಸ್ ರೀತಿಯಲ್ಲಿ ಅದನ್ನ ಪ್ಯಾಕಿಂಗ್ ಮಾಡಿ ಅದನ್ನ ರೆಫ್ರಿಜಿರೇಟರ್ ವೆಹಿಕಲ್ ಅಲ್ಲಿ ಟ್ರಾನ್ಸ್ಪೋರ್ಟ್ ಮಾಡಬೇಕು. ಆದ್ರೆ ಇಲ್ಲಿ ಟಾಟಾ ಏಸ್ ಗಾಡಿಯಲ್ಲಿ ಟ್ರಾನ್ಸ್ಪೋರ್ಟ್ ಮಾಡುವಂಥದ್ದು ಈ ರೀತಿ ಕಾನೂನಿನ, ಆಹಾರ ಇಲಾಖೆಯ, ಎಫ್ ಎಸ್ ಎಸ್ ಐನ, ಟ್ರಾನ್ಸ್ಪೋರ್ಟಿನ, ರೈಲ್ವೆಯ ಎಲ್ಲ ನಿಯಮಗಳನ್ನ ಪಾಲನೆ ಮಾಡಿ ರಾಜಾರೋಷವಾಗಿ ನಮ್ಮ ರಾಜ್ಯದಲ್ಲಿ ಅಕ್ರಮವಾಗಿ ಕಳಪೆ ಗುಣಮಟ್ಟದ ಆಹಾರ ನಮ್ಮ ರಾಜ್ಯದ ಬೆಂಗಳೂರಿನ ಪ್ರತಿಷ್ಠಿತ ರೆಸ್ಟೋರೆಂಟ್ಗಳಿಗೆ ಇವತ್ತು ಪೂರೈಕೆ ಆಗ್ತಾ ಇದೆ. ಬಂಧುಗಳೇ, ದುರ್ದೈವ ಅಂತ ಹೇಳಿದ್ರೆ ಯಾವಾಗ ಸಾಯಂಕಾಲ ಅಲ್ಲಿನ ಸಾರ್ವಜನಿಕರು, ಪುನೀತ್ ಕೆರೆಹಳ್ಳಿ ಅವರು, ಅದೇ ರೀತಿಯಲ್ಲಿ ಅಲ್ಲಿನ ಮಾಂಸದ ವ್ಯಾಪಾರಸ್ಥರು ಇದನ್ನ ಪೊಲೀಸರ ಗಮನಕ್ಕೆ ತರ್ತಾರೆ. ಅವರು ಆಗ್ರಹ ಮಾಡ್ತಾರೆ, ಇದನ್ನ ತನಿಖೆ ಮಾಡಬೇಕು, ಇದರ ಕ್ವಾಲಿಟಿ ಚೆಕ್ ಆಗ್ಬೇಕಂತೇಳಿ. ಆದರೆ ದುರ್ದೈವ ಅಂತ ಹೇಳಿದ್ರೆ ಅಲ್ಲಿ ಅಬ್ದುಲ್ ರಜಾಕ್ ಅಂತೇಳಿ ಒಬ್ಬ ವ್ಯಕ್ತಿ, ಈ ಎಲ್ಲವೂ ಏನು ಮಾಂಸ ಇದೆ, ಇದು ನಂದಿದೆ, ನಾನು ಇದನ್ನ ಓಪನ್ ಮಾಡೋದಿಲ್ಲ, ಅದನ್ನ ಕೇಳಲಿಕ್ಕೆ ನೀವ್ಯಾರು, ಈ ರೀತಿ ದರ್ಪದಿಂದ ಮಾತಾಡ್ತಾನೆ. ಅಷ್ಟೇ ಅಲ್ಲ, ಅಲ್ಲಿ ಫುಡ್ ಇನ್ಸ್ಪೆಕ್ಟರ್ ಅವರು ಅದನ್ನ ಕ್ವಾಲಿಟಿ ಚೆಕ್ ಮಾಡ್ಲಿಕ್ಕೆ ಬರ್ತಾರೆ. ಕ್ವಾಲಿಟಿ ಚೆಕ್ ಮಾಡ್ಲಿಕ್ಕೆ ಬಂದಾಗ ಫುಡ್ ಇನ್ಸ್ಪೆಕ್ಟರ್ ಅವರಿಗೆ ಆ ಬಾಕ್ಸ್ ಅನ್ನ ಓಪನ್ ಮಾಡಿ ಆ ಮಾಂಸದ ಕ್ವಾಲಿ ಗುಣಮಟ್ಟವನ್ನು ಚೆಕ್ ಮಾಡ್ಲಿಕ್ಕೆ ಅವಕಾಶವನ್ನ ಕೊಡುವುದಿಲ್ಲ. ಅವರಿಗೆ ಬೆದರಿಕೆ ಹಾಕುವಂಥದ್ದು. ಸರ್ಕಾರಿ ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಪಡಿಸುವಂತ ಅಬ್ದುಲ್ ರಜಾಕ್ ಯಾಕೆ ಯಾಕೆ ಭಯ? ಕಾನೂನುಬದ್ಧವಾಗಿ ಅದನ್ನು ಕ್ವಾಲಿಟಿ ಚೆಕ್ ಮಾಡ್ಲಿಕ್ಕೆ ಯಾಕೆ ಹಿಂದೇಟು? ಹಾಗಾದ್ರೆ ಇದ್ರ ಹಿಂದೆ ಏನೋ ಷಡ್ಯಂತ್ರ ಇದೆ ಅಲ್ವಾ? ಅಷ್ಟೇ ಅಲ್ಲ, ಅಲ್ಲಿನ ಸಾರ್ವಜನಿಕರು ಹೆಚ್ಚಿನ ಪ್ರಮಾಣದಲ್ಲಿ ಸೇರ್ತಾರೆ. ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ ಅವರು, ಸ್ಟೇಟ್ ಪೊಲೀಸ್ ಅವರು ಹೇಳ್ತಾರೆ, ಆ ಆಹಾರ ಇಲಾಖೆಯ ಇನ್ಸ್ಪೆಕ್ಟರ್ ಅವರಿಗೆ, ನಾವು ನಿಮಗೆ ಪ್ರೊಟೆಕ್ಷನ್ ಕೊಡ್ತೇವೆ, ನೀವು ಇದನ್ನು ಚೆಕ್ ಮಾಡಿ ಅಂತ ಹೇಳ್ತಾರೆ. ಆದರೆ ಅವರಿಗೆ ಫೋನ್ ಕಾಲ್ ಬರುತ್ತೆ. ಫೋನ್ ಕಾಲ್ ಮಾಡಿ ಅವರು ವಾಪಸ್ ಹೋಗ್ತಾರೆ. ಪುನಃ ಅವ್ರು ಹೇಳ್ತಾರೆ, ನಾವು ಲ್ಯಾಬ್ ಅಧಿಕಾರಿಗಳನ್ನ ಕಳಿಸ್ತೇವೆ ಅಂತ ಹೇಳ್ತಾರೆ. ಸುಮಾರು ಏಳು ಎಂಟು ಗಂಟೆಗೆ, ಎಂಟೂವರೆಗೆ ಅಲ್ಲಿ ಲ್ಯಾಬ್ ಅಧಿಕಾರಿಗಳು ಬರ್ತಾರೆ. ಆದರೆ ಲ್ಯಾಬ್ ಅಧಿಕಾರಿಗಳಿಗೆ ಅಲ್ಲಿ ತೊಂಬತ್ತು ಬಾಕ್ಸ್ಗಳಲ್ಲಿ ಬಂದಂಥ ಪ್ರತಿಯೊಂದು ಸ್ಯಾಂಪಲ್ಸನ್ನು ಚೆಕ್ ಮಾಡ್ಲಿಕ್ಕೆ ಅವಕಾಶ ಕೊಡೋದಿಲ್ಲ. ಅಬ್ದುಲ್ ರಜಾಕ್ ಅಂತೇಳಿ ಒಬ್ಬ ವ್ಯಕ್ತಿ ಇರ್ತಾನೆ. ಅವನು ಯಾವ ಎರಡು ಬಾಕ್ಸಲ್ಲಿ ಸ್ಯಾಂಪಲ್ಸನ್ನು ತೆಗೆದುಕೊಳ್ಳಿಕ್ಕೆ ಹೇಳ್ತಾನೆ, ಆ ಎರಡು ಬಾಕ್ಸಿದು ಮಾತ್ರ ಸ್ಯಾಂಪಲ್ಸನ್ನು ತೆಗೆದುಕೊಂಡು ಅಧಿಕಾರಿಗಳು ಅದನ್ನು ಲ್ಯಾಬಲ್ಲಿ ಪರಿಶೀಲನೆಗಾಗಿ ಹೋಗ್ತಾರೆ. ಉಳಿದ ಮಾಂಸಗಳು, ಆ ಉಳಿದ ಮಾಂಸ ಸೀಸ್ ಆಗ್ಬೇಕಲ್ಲ, ಯಾವುದೇ ನಿಯಮಗಳ ಪಾಲನೆ ಆಗ್ಲಿಲ್ಲ. ಆದರೆ ದುರ್ದೈವ ಅಂತ ಹೇಳಿದ್ರೆ ಆ ಮಾಂಸಗಳು ಸೀಸ್ ಆಗ್ಲಿಲ್ಲ ಬಂಧುಗಳೇ. ಯಾಕೆ ಎಲ್ಲ ಬಾಕ್ಸ್ಗಳ ಸ್ಯಾಂಪಲ್ಸ್ ಅನ್ನ ತೆಗೆದುಕೊಂಡು ಹೋಗಿಲ್ಲ? ಯಾಕಂದ್ರೆ ಅಲ್ಲಿ ಸಾರ್ವಜನಿಕರು ಹೇಳ್ತಾ ಇದ್ರು, ಅದರ ಕೆಲವೊಂದು ಬಾಕ್ಸಿನ ಮಾಂಸದ ತುಣುಕನ್ನ ತೆಗೆದಾಗ ನಾಯಿಗೆ ಇರ ನಾಯಿ ಬಾಲ ರೀತಿಯಲ್ಲಿ ಆ ಆಡಿನ ಮಾಂಸ ಅಂತ ಏನು ಹೇಳ್ತಾ ಇದ್ರು, ಆ ಮಾಂಸಕ್ಕೆ ಆ ರೀತಿಯಲ್ಲಿ ಬಾಲ ಇತ್ತು. ಹಾಗಾಗಿ ಬಹಳಷ್ಟು ಜನರಿಗೆ ಶಂಕೆ ಇದೆ, ಪ್ರಶ್ನೆ ಇದೆ. ಯಾಕೆಂತ ಹೇಳಿದ್ರೆ ಅಲ್ಲಿ ನಾಯಿ ಮಾಂಸ ಬಂದಿರಬಹುದು ಅಂತೇಳಿ. ಯಾಕೆಂತ ಹೇಳಿದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಸುಮಾರು ಒಂದು ಸಾವಿರದ ಐದುನೂರು ಕೆ ಜಿ ಮಾಂಸ, ಈ ತರ ನಾಯಿ ಮಾಂಸ ಚೆನ್ನೈ ಪ್ಲಾಟ್ಫಾರ್ಮಿಗೆ ಜೋಧ್ಪುರದಿಂದ, ರಾಜಸ್ಥಾನದಿಂದ ಬಂದಿದೆ ಅಂತೇಳಿ ಅಲ್ಲಿ ಘಟನೆ ಆಗಿತ್ತು. ಸುಮಾರು ಇಪ್ಪತ್ತು ಟನ್ ಮಾಂಸ ಕಲ್ಕತ್ತಾ ರೈಲ್ವೆ ಸ್ಟೇಷನ್ ಅಲ್ಲಿ ಸಹ ಎರಡ್ ಸಾವಿರದ ಹದಿನೆಂಟರಲ್ಲಿ ಬಂದಿತ್ತು. ಈ ತರ ಹಲವು ಪ್ರಕರಣಗಳು ಇವತ್ತು ನಮ್ಮ ರಾಜ್ಯದಲ್ಲಿ ಬರ್ತಾ ಇದೆ. ಫುಡ್ ಪಾಯ್ಸನ್ ಇಂದಾಗಿ ಬಹಳಷ್ಟು ರೀತಿ ಜನರು ಅನಾರೋಗ್ಯ, ಸಾವುಗಳು ಸಂಭವಿಸ್ತಾ ಇದೆ. ಹಾಗಾಗಿ ಜನರು ಪ್ರತಿಯೊಂದು ಬಾಕ್ಸಿನ ಚೆಕ್ ಮಾಡ್ಬೇಕಂತೇಳಿ ಅವರು ಆಗ್ರಹ ಮಾಡ್ತಾರೆ. ಅವರ ಆಗ್ರಹಕ್ಕೆ ಬೆಲೆಯನ್ನು ಕೊಡೋದಿಲ್ಲ ಅಧಿಕಾರಿಗಳು. ಆ ಅಬ್ದುಲ್ ರಜಾಕ್ ಅಂತೇಳಿ ಆ ವ್ಯಕ್ತಿ ಹೇಳಿದಂಥ ಸ್ಯಾಂಪಲ್ಸ್ ಮಾತ್ರ ತೆಗೆದುಕೊಂಡು ಹೋಗ್ತಾರೆ. ಬಂಧುಗಳೇ, ನಮ್ಮ ರಾಜ್ಯದಲ್ಲಿ ಅಕ್ರಮವಾಗಿ ಈ ತರ ಕುಕೃತ್ಯಗಳು ನಡೀತಾ ಇದೆ. ಸರ್ಕಾರಕ್ಕೆ, ಅಧಿಕಾರಿಗಳಿಗೆ, ಬೇರೆ ಬೇರೆ ಇಲಾಖೆಗಳಿಗೆ ಮನವಿ ಕೊಟ್ಟರು ಸಹ ಅದ್ರ ಬಗ್ಗೆ ತನಿಖೆಯನ್ನು ಮಾಡೋದಿಲ್ಲ. ದುರಂತ ಅಂತ ಹೇಳಿದ್ರೆ, ಯಾವ ಸಾರ್ವಜನಿಕರು ಯಾರು ದೂರನ್ನ ಕೊಟ್ಟಿದ್ರು ಆರು ತಿಂಗಳ ಹಿಂದೆ ಈ ರೀತಿ ಕಳಪೆ ಮಟ್ಟ ಬರ್ತಾ, ಕಳಪೆ ಗುಣಮಟ್ಟದ ಆಹಾರ ಬರ್ತಾ ಇದೆ ಅಂತೇಳಿ, ಅವ್ರ ಮೇಲೆ ಎಫ್ ಐ ಆರ್ ಅನ್ನ ಮಾಡ್ತಾರೆ. ಅವ್ರ ಮೇಲೆ ಶಾಂತಿಭಂಗ, ಕರ್ತವ್ಯಕ್ಕೆ ಅಡ್ಡಿಪಡಿಸುವಂಥದ್ದು, ಈ ರೀತಿ ಪ್ರಕರಣಗಳನ್ನ ಹಾಕಿ ಅವರಿಗೆ ಎಫ್ ಐ ಆರ್ ಮಾಡಿ ಅವರನ್ನ ಪೊಲೀಸ್ ಠಾಣೆಯಲ್ಲಿ ಥಳಿಸುವಂತ ಪ್ರಕರಣಗಳು ನಡೆಯುತ್ತೆ. ಪುನೀತ್ ಕೆರೆಹಳ್ಳಿ ಹಿಂದೂ ನಾಯಕರ ಮೇಲೆ ಇಷ್ಟೆಲ್ಲ ದೌರ್ಜನ್ಯ ಆಗಿದೆ. ಅವರು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ಅವರು ವಕೀಲರು ಅವರನ್ನ ಭೇಟಿ ಮಾಡಿದಾಗ ಅವರಿಗೆ ಪುನೀತ್ ಕೆರೆಹಳ್ಳಿ ಅವರು ಹೇಳ್ತಾರೆ, ಅವರನ್ನ ಬೆತ್ತಲೆಯಾಗಿ ನಿಲ್ಲಿಸಿ ಅವರ ವಿಡಿಯೋವನ್ನ ಮಾಡಿದ್ದಾರೆ, ಅವ್ರ ಮೇಲೆ ಮಾನಸಿಕವಾಗಿ ಹಿಂಸೆಯನ್ನ ಮಾಡಿದ್ದಾರೆ, ಶಾರೀರಿಕವಾಗಿ ಅವರಿಗೆ ದೌರ್ಜನ್ಯವನ್ನು ಮಾಡಿದ್ದಾರೆ. ಇದರ ವಿರುದ್ಧ ಹಿಂದೂ ಸಂಘಟನೆಗಳು, ಸಮಸ್ತ ಹಿಂದೂ ಸಂಘಟನೆಗಳು ಇದರ ವಿರುದ್ಧ ಪ್ರತಿಭಟನೆಯನ್ನ ಮಾಡಲಿಕ್ಕಾಗಿ ಕಳೆದ ಎರಡು ದಿನಗಳಿಂದ ನಾವು ಫ್ರೀಡಂ ಪಾರ್ಕಲ್ಲಿ ಕಾನೂನು ಪ್ರಕಾರವಾಗಿ ಪ್ರತಿಭಟನೆಯನ್ನು ಪ್ರತಿ ಬಾರಿ ಮಾಡ್ತೇವೆ. ಅದೇ ಥರ ಪೊಲೀಸ್ ಇಲಾಖೆಗೆ ಅನುಮತಿಗಾಗಿ ನಮ್ಮ ಕಾರ್ಯಕರ್ತರು ಎರಡು ದಿನದಿಂದ ಹೋಗ್ತಾ ಇದ್ದಾರೆ. ಆದರೆ ದುರ್ದೈವ ಅಂತ ಹೇಳಿದ್ರೆ ನಿನ್ನೆ ಹೋದಾಗಲೂ ಇವತ್ತು ಬನ್ನಿ, ಇವತ್ತು ನಿಮಗೆ ಬೆಳಗ್ಗೆ ಬನ್ನಿ, ನಿಮಗೆ ಪರ್ಮಿಷನ್ ಅನ್ನು ಕೊಡ್ತೇವೆ ಅಂತ ಹೇಳಿದರು. ಇವತ್ತು ಬೆಳಗ್ಗೆಯಿಂದ ಸಂಜೆ ತನಕ ಪೊಲೀಸ್ ಸ್ಟೇಷನ್ನಲ್ಲಿ ರಾಷ್ಟ್ರ ರಕ್ಷಣಾ ಪಡೆಯ ಪೊಲೀ ಕಾರ್ಯಕರ್ತರು ಆ ಪರ್ಮಿಷನಿನ ಅನುಮತಿಯನ್ನು ಹಿಡ್ಕೊಂಡು ಅಲ್ಲಿ ಕೂತ್ಕೊಂಡಿದ್ದಾರೆ. ಇನ್ನು ಡಿ ಸಿ ಪಿ ಬರಬೇಕು, ಅವ್ರು ಬಂದ ನಂತರ ಕೊಡ್ತೇವೆ. ಹನ್ನೆರಡಾಯಿತು, ಒಂದು ಗಂಟೆ ಆಯಿತು, ಎರಡು ಗಂಟೆ ಆಯಿತು, ಮೂರು ಗಂಟೆ ತನಕನೂ ಸಹ ಕನಿಷ್ಠ ಪಕ್ಷ ಆ ಒಂದು ಅರ್ಜಿಗೆ ಸಹಿ ಹಾಕಿ ಅಕ್ನಾಲಜ್ಮೆಂಟು ಸಹ ಕೊಡ್ತಾ ಇಲ್ಲ. ತದನಂತರ ಐದು ಗಂಟೆಗೆ ಬನ್ನಿ ಅಂತ ಹೇಳಿದರು. ಐದು ಗಂಟೆಗೆ ಫೋನ್ ಮಾಡಿದಾಗ ಫೋನೇ ಎತ್ತಾ ಇಲ್ಲ. ನಂತರ ಏಳು ಗಂಟೆಗೆ ಈಗ ಹೇಳ್ತಾ ಇದ್ದಾರೆ ಪೊಲೀಸರು, ನಿಮಗೆ ಪ್ರೊಟೆಸ್ಟ್ ಮಾಡಲಿಕ್ಕಾಗಿ ಅನುಮತಿ ಇಲ್ಲ ಅಂತ ಹೇಳ್ತಾರೆ. ಅಂದರೆ ನಮ್ಮ ರಾಜ್ಯದಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ನಾವು ಫ್ರೀಡಂ ಪಾರ್ಕಲ್ಲಿ ಮಾತ್ರ ಪ್ರತಿಭಟನೆ ಮಾಡಬೇಕು, ಎಲ್ಲಿ ಮಾಡುವಂಗಿಲ್ಲ. ಆ ಫ್ರೀಡಂ ಪಾರ್ಕಲ್ಲೂ ನಮ್ಮ ಸ್ವತಂತ್ರ ಹೋರಾಟಗಾರರ ಒಂದು ಆ ಪಾರ್ಕಲ್ಲಿ ಕಾನೂನುಬದ್ಧವಾಗಿ ಪ್ರತಿಭಟನೆಯನ್ನು ಮಾಡಲಿಕ್ಕಾಗಿ ಪೊಲೀಸ್ ಇಲಾಖೆಗೆ ಹೋದರೆ ನಮಗೆ ಅನುಮತಿಯೂ ಸಹ ಸಿಗ್ತಾ ಇಲ್ಲ. ಒಂದು ಅರ್ಜಿ ಮೇಲೆ ಅಕ್ನಾಲಜ್ಮೆಂಟ್ ಸಹಿ ಹಾಕ್ಲಿಕ್ಕಾಗಿ ಇಷ್ಟೊಂದು ಸತಾಯಿಸುವಂಥದ್ದು, ಎಷ್ಟೊಂದು ದೌರ್ಜನ್ಯ ನಡೀತಾ ಇದೆ. ಇವತ್ತು ಹಿಂದೂಗಳ ಮಾನವ ಹಕ್ಕುಗಳನ್ನ, ವಾಕ್ ಸ್ವಾತಂತ್ರ್ಯವನ್ನ ದಮನಿಸುವಂತ, ಹತ್ತಿಕ್ಕುವಂತ ಷಡ್ಯಂತ್ರ ಇದು. ಆದರೆ ದುರ್ದೈವ ಅಂತ ಹೇಳಿದ್ರೆ ಈ ಅಕ್ರಮ ಮಾಂಸದ ಸೂತ್ರಧಾರ ಯಾರಿದ್ದಾರೆ ಅವರು ಇವತ್ತು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ನಕಲಿ ಸರ್ಟಿಫಿಕೇಟ್ಸ್, ಅವರು ನಾನು ಮಾಂಸದ ವ್ಯಾಪಾರಸ್ಥ, ನಂದೇ ಮಾಂಸ ಅಂತ ಹೇಳ್ತಾರೆ. ಆದ್ರೆ ಶ್ರೀನಿವಾಸ್ ಅಂತ ಹೇಳಿ ಆಹಾರ ಇಲಾಖೆ ಆಯುಕ್ತರು ಅಬ್ದುಲ್ ರಜಾಕ್ ಬಳಿ ಯಾವುದೇ ರೀತಿ ಮಾಂಸ ಮಾರಾಟದ ಸರ್ಟಿಫಿಕೇಟ್ಸ್ ಇಲ್ಲ ಅಂತ ಹೇಳ್ತಾರೆ. ಎಂಥ ದುರಂತ, ಎಂಥ ದೊಡ್ಡ ಷಡ್ಯಂತ್ರ ಇವತ್ತು ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ. ಜನರಿಗೆ ಯಾವ ರೀತಿ ಕಳಪೆ ಮಟ್ಟದ ಆಹಾರ ಇವತ್ತು ಪೂರೈಕೆ ಆಗ್ತಾ ಇದೆ. ಇದು ಒಂದು ದೊಡ್ಡ ಷಡ್ಯಂತ್ರ ಇದೆ. ನಮ್ಮ ರಾಷ್ಟ್ರದಲ್ಲಿ ಇವತ್ತು ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳ ಮಾಂಸದ ವ್ಯಾಪಾರ ಇದೆ. ಕೇವಲ ಒಂದು ಒಂದೇ ಸಮುದಾಯ ಅದರ ಮೇಲೆ ಮೊನೋಪಲಿ ಸಾಧಿಸಿದೆ. ಇವತ್ತು ಮಾಂಸದ ವ್ಯಾಪಾರದ ಹೆಸರಿನಲ್ಲಿ ಎಷ್ಟೆಲ್ಲ ಅಕ್ರಮಗಳು ನಡೀತಾ ಇದೆ. ಇದು ಕೋಟಿಗಟ್ಟಲೆ ರೂಪಾಯಿಗಳ ವ್ಯಾಪಾರ ಇದೆ ಬಂಧುಗಳೇ. ಹಾಗಾಗಿ ನಾವು ರಾಜ್ಯ ಸರ್ಕಾರಕ್ಕೆ, ನಾವು ಕೇಂದ್ರ ಸರ್ಕಾರಕ್ಕೆ, ಎಫ್ ಎಸ್ ಎಸ್ ಐಗೆ ನಾವು ಆಗ್ರಹವನ್ನ ಮಾಡ್ತೇವೆ. ಇದನ್ನ ನಿವೃತ್ತ ನ್ಯಾಯಾಧೀಶರ ತನಿಖೆಯಿಂದ ಮಾತ್ರ ಇದನ್ನ ತನಿಖೆ ಮಾಡಬೇಕು. ಅಂದಾಗ ಮಾತ್ರ ನಿಜವಾದ ಸತ್ಯ ಹೊರಗೆ ಬರ್ಲಿಕ್ಕಿದೆ. ಈ ರಾಜ್ಯ ಸರ್ಕಾರದ ತನಿಖೆಯಲ್ಲಿ ಯಾವುದೇ ರೀತಿ ನಂಬಿಕೆ ಇಲ್ಲ. ಯಾಕಂದ್ರೆ ಸ್ಯಾಂಪಲ್ಸ್ ಅನ್ನ ಕಲೆಕ್ಟ್ ಮಾಡುವಾಗ ಮಾಡುವಾಗಲೇ ಗಮನಕ್ಕೆ ಬರುತ್ತೆ, ಈ ಸ್ಯಾಂಪಲ್ಸ್ ಅನ್ನ ಅವರು ಹೇಳಿದ ಎರಡೇ ಬಾಕ್ಸ್ ಇದು ಮಾತ್ರ ಈ ಸ್ಯಾಂಪಲ್ಸ್ ಅನ್ನ ತೆಗೆದುಕೊಂಡಿದ್ದಾರೆ. ಇದರ ಹಿಂದಿನೂ ಒಂದು ಷಡ್ಯಂತ್ರ ಇದೆ. ನಾಳೆಯ ದಿನಗಳಲ್ಲಿ ಲ್ಯಾಬಲ್ಲಿ ಇದು ಕುರಿ ಮಾಂಸ, ಗುಣಮಟ್ಟದ ಮಾಂಸ ಅಂತೇಳಿ ಬಂದರೂ ಸಹ ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕಂತ ಹೇಳಿದ್ರೆ ಸರ್ಕಾರ ಇದರಲ್ಲಿ ಈ ಎಲ್ಲ ಪ್ರಕರಣಗಳನ್ನು ನೋಡಿದಾಗ ಶಾಮೀಲಾಗಿದೆ ಅಂದ್ರೆ ಗಮನಕ್ಕೆ ಬರ್ತಾ ಇದೆ. ಇದು ಅತ್ಯಂತ ದುರಂತದ ಘಟನೆ ಇದೆ. ಇವತ್ತು ಹಿಂದೂ ಕಾರ್ಯಕರ್ತರು ಯಾರು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅವರ ಮೇಲೆ ಈ ರೀತಿ ದೌರ್ಜನ್ಯ ಮಾಡಿರುವಂಥದ್ದು ಮಾನವ ಹಕ್ಕುಗಳ ಉಲ್ಲಂಘನೆ ಇದೆ. ನಾವು ಕೇಂದ್ರದ ಮಾನವ ಹಕ್ಕು ಆಯೋಗಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೇವೆ, ಇದರ ಮೇಲೆ ತನಿಖೆ ಆಗಬೇಕು. ಯಾವ ಅಧಿಕಾರಿ, ಪೊಲೀಸ್ ಅಧಿಕಾರಿ ದೂರನ್ನ ಕೊಟ್ಟಿದ್ದ ಕೊಟ್ಟಿದ್ದಕ್ಕಾಗಿ, ಸರ್ಕಾರಿ ಅಧಿಕಾರಿಗಳಿಗೆ ತನಿಖೆಗೆ ಸಹಕಾರ ನೀಡಿದ್ದಕ್ಕಾಗಿ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಅವರು ಪೊಲೀಸ್ ಅಧಿಕಾರಿ ಆಗ್ಲಿಕ್ಕೆ ಅರ್ಹತೆ ಇಲ್ಲ, ಅವರನ್ನು ಅಮಾನತು ಮಾಡಬೇಕು ಹೇಳುವ ಆಗ್ರಹವನ್ನ ನಾವು ಮಾಡ್ತಾ ಇದ್ದೇವೆ. ಒಟ್ಟಾರೆ ಈ ಎಲ್ಲ ಪ್ರಕರಣಗಳನ್ನು ನೋಡಿದಾಗ ಇವತ್ತು ರಾಜ್ಯ ಸರ್ಕಾರ ಜನರ ಆಹಾರದ ಜೊತೆಗೆ, ಜೀವನದ ಜೊತೆಗೆ ಚೆಲ್ಲಾಟವನ್ನು ಆಡ್ತಾ ಇದೆಯಾ? ಈ ತರ ಕಳಪೆ ಗುಣಮಟ್ಟದ ಆಹಾರಗಳಿಗೆ ಕುಮ್ಮಕ್ಕು ಕೊಡ್ತಾ ಇದೆಯಾ? ಅಕ್ರಮಗಳಿಗೆ ತಾನೇ ಒಂದು ಪ್ರೊಟೆಕ್ಷನ್ ಕೊಡ್ತಾ ಇದೆಯಾ? ಯಾಕೆ ಈ ಒಂದು ಅಕ್ರಮ ರೂವಾರಿಯನ್ನ ಇದುವರೆಗೆ ಬಂಧನ ಆಗ್ಲಿಲ್ಲ? ಇದರ ಹಿಂದೆ ಇವತ್ತು ರಾಜಕೀಯ ಷಡ್ಯಂತ್ರ ಇದೆ. ರಾಜ್ಯದ ಜನತೆ ಇದಕ್ಕೆ ತಕ್ಕ ಉತ್ತರವನ್ನ ಮುಂದಿನ ದಿನಗಳಲ್ಲಿ ಕೊಡ್ಲಿಕ್ಕಿದ್ದಾರೆ.